ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಆದರ್ಶ ಶಿಕ್ಷಣ ಸಮಿತಿಯ ಶ್ರೀ ಲಕ್ಷ್ಮಣರಾವ್ ಅನಂತರಾವ್ ಪೊತ್ನೀಸ್ ಮೆಮೋರಿಯಲ್ ಕಾಲೇಜ್ ಆಫ್ ಬ್ಯುಸಿನೆಸ್ ಅಡ್ಮಿನಿಸ್ಟ್ರೇಷನ್ ರಜತ ಮಹೋತ್ಸವ ಕಾರ್ಯಕ್ರಮ. ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಆದರ್ಶ ಶಿಕ್ಷಣ ಸಮಿತಿಯ ಶ್ರೀ ಲಕ್ಷ್ಮಣರಾವ್ ಅನಂತರಾವ್ ಪೊತ್ನೀಸ್ ಮೆಮೋರಿಯಲ್ ಕಾಲೇಜ್ ಆಫ್ ಬ್ಯುಸಿನೆಸ್ ಅಡ್ಮಿನಿಸ್ಟ್ರೇಷನ್ ರಜತ ಮಹೋತ್ಸವ ಕಾರ್ಯಕ್ರಮ. ನಗರದ ಆದರ್ಶ ಶಿಕ್ಷಣ ಸಮಿತಿಯ ಶ್ರೀ ಲಕ್ಷ್ಮಣರಾವ್ ಅನಂತರಾವ್ ಪೊತ್ನೀಸ್ ಮೆಮೋರಿಯಲ್ ಕಾಲೇಜ್ ಆಫ್ ಬ್ಯುಸಿನೆಸ್ ಅಡ್ಮಿನಿಸ್ಟ್ರೇಷನ್ ಇಪ್ಪತ್ತೈದು ವರ್ಷಗಳು ಪೂರೈಸಿರುವ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನವನ್ನು ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಎರಡು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಚೇರ್ಮನ್ ಆನಂದ ಪೊತ್ನೀಸ್ ಹೇಳಿದರು. ನಗರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಿತಿಯ ಗೋಲ್ಡನ್ ಜುಬಿಲಿ ಹಾಲ್ನಲ್ಲಿ ಏಪ್ರಿಲ್ ಹತ್ತೊಂಬತ್ತರಂದು ಶನಿವಾರ ಸಂಜೆ ನಾಲ್ಕಕ್ಕೆ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನ ಹಾಗೂ ಏಪ್ರಿಲ್ ಇಪ್ಪತ್ತರಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ರಜತ ಮಹೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದರು. ಆದರ್ಶ ಶಿಕ್ಷಣ ಸಮಿತಿಯ ಆರಂಭಕ್ಕೆ ವಿಆರ್ ಕುಷ್ಟಗಿ ಅವರ ಸೇವೆ ಅನನ್ಯ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಅಧ್ಯಕ್ಷ ಕೆವಿ ಕುಷ್ಟಗಿ, ಉಪಾಧ್ಯಕ್ಷ ಪಿಆರ್ ವಡವಿ, ಜಿ ವಿ ಬಳಗಾನೂರ, ವಿ ಟಿ ನಾಯ್ಕರ್, ಸುಜಯ ಹುಬ್ಬಳ್ಳಿ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಆದರ್ಶ ಶಿಕ್ಷಣ ಸಮಿತಿ ಇದು ಒಂದು ಪ್ರತಿಷ್ಠಿತ ವಾಣಿಜ್ಯ ಶಿಕ್ಷಣವನ್ನು ನೀಡ್ತಕ್ಕಂತಹ ಒಂದು ಸಂಸ್ಥೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಗದಗಿನ ಹಿರಿಯ ನಾಗರಿಕರು, ವೈದ್ಯರು, ವ್ಯಾಪಾರಸ್ಥರು, ಉದ್ಯಮಿಗಳು ಮತ್ತು ಇಂಜಿನಿಯರ್ಗಳು, ವಕೀಲರು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದರು. ಪ್ರಾರಂಭ ಏನು ಫೌಂಡರ್ ಪ್ರೆಸಿಡೆಂಟ್ ಅವರು ಸನ್ಮಾನ್ಯ ಶ್ರೀ we are Kushtagi ಅವರು. ಆ we are Kushtagi ಅವರು ನೀಡಿದಂತಹ ಸೇವೆಯೇ ಇದಕ್ಕೋಸ್ಕರವಾಗಿ we are Kushtagi memorial college of commerce ಅಂತ ನಾವು ಅದಕ್ಕೆ ನಾಮಕರಣ ಮಾಡಿದ್ವಿ. ಈಗ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ನಮ್ಮ college of business administration B B A ತಿಳ್ಕೊಂಡು ಈ ಒಂದು ಕಾಲೇಜನ್ನು ನಾವು ಪ್ರಾರಂಭ ಮಾಡಿದ್ವಿ. ಆ ಕಾಲೇಜು ಈಗ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷಗಳಲ್ಲಿ ಸಾಕಷ್ಟು ಒಳ್ಳೆಯ ರಿಸಲ್ಟ್ಗಳನ್ನು, ಒಳ್ಳೆಯ ವಿದ್ಯಾರ್ಥಿಗಳನ್ನು ಅದು ನೀಡಿದೆ ಈ ನಮ್ಮ ಸಮಾಜಕ್ಕೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಕಾಲೇಜಿನಲ್ಲಿ, ನಮ್ಮ ಮಹಾವಿದ್ಯಾಲಯದಲ್ಲಿ ವಿಶೇಷವಾದಂತಹ ವ್ಯವಸ್ಥೆಗಳನ್ನು ನಾವು ನೀಡ್ತಾ ಇದ್ದೇವೆ. ಅದರಲ್ಲಿ ಏರ್ ಕಂಡೀಷನ್ಡ್ ರೀಡಿಂಗ್ ರೂಮ್ ಅಂತ ಹೇಳ್ಬೋದು. ಮತ್ತು ಈಗ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಕೋಪೈಲೆಟ್ಟು, ಮೈಕ್ರೋಸಾಫ್ಟ್ ತ್ರೀ ಸಿಕ್ಸ್ಟಿ ಫೈವ್ ಇವೆಲ್ಲ ಏನಿವೆಯಲ್ಲ, ಅದರದ ಒಂದು ಲ್ಯಾಬನ್ನು ಕೂಡ ನಾವು ನಾವು ಪ್ರಾರಂಭಿಸಿದ್ದೇವೆ. ಅತ್ಯಂತ ವಿಶಾಲವಾದಂತಹ ಲೈಬ್ರರಿಯನ್ನು ನಾವು ಸ್ಥಾಪಿಸಿದ್ದೀವಿ. ವಿಶಾಲವಾದ ಮೈದಾನ, ಆಟದ ಮೈದಾನ, ಮತ್ತು ಜಿಮ್ಮು, ಮತ್ತು ಸಿಲ್ವರ್ ಜುಬ್ಲಿ ಹಾಲು, ಗೋಲ್ಡನ್ ಜುಬ್ಲಿ ಹಾಲು, ಮತ್ತು ಇಂಡೋರ್ ಶಟಲ್ ಕಾಕ್, ಇದು
Table tennis
shuttle cock
table tennis.
Shuttle cock ಆಟದ ಒಂದು ಮೈದಾನ ಇಂಡೋರ್, ಆಮೇಲೆ ಟೇಬಲ್ ಟೆನ್ನಿಸು, ಅದೆಲ್ಲ ತಮಗೆ ಗೊತ್ತಿದ್ದ ಹಾಗಿದ್ದೇ ಇರ್ತದೆ ಯಾವುದೇ ಒಂದು ಸಂಸ್ಥೆಯಲ್ಲಿ. ಇಂತಹ ಒಂದು ಸಂಸ್ಥೆ ಏನಿದೆ, ಒಂದು ಏನು ಅತ್ಯುತ್ತಮ ಗುಣಮಟ್ಟವಾದಂತಹ ಶಿಕ್ಷಣವನ್ನು ನೀಡ್ತಾ ಇದೆ. ಈ ಬಿ ಬಿ ಎ ಕೋರ್ಸಿನ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಅದರ ಜೊತೆಗೆ ಹತ್ತೊಂಬತ್ತು ಇದೇ ತಿಂಗಳ ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಅಲ್ಯೂಮಿನಿ ಮೀಟ್ ಅಂತ ತಿಳ್ಕೊಂಡು ನಾವು ಹಳೆ ವಿದ್ಯಾರ್ಥಿಗಳ ಒಂದು ಸಭೆಯನ್ನು ನಾವು ಕರೆದಿದ್ದೇವೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಏನು ಪರಿಣಿತಿಯನ್ನು ಪಡೆದು ಸಾಕಷ್ಟು ಒಂದು ಸಮಾಜದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಕೂಡ ಇದ್ದಾರೆ. ಅದರಲ್ಲಿ ನಮ್ಮಲ್ಲಿ ಈಗಾಗಲೇ ಸುಜಯ್ ಹುಬ್ಬಳ್ಳಿ ಅವರು ಒಳ್ಳೆಯ ಉದ್ಯಮಿಗಳು. ಅದೇ ರೀತಿ ನಮ್ಮ ಲಿಂಗರಾಜ್ ತೋಟದವರು ಕೂಡ ಒಳ್ಳೆಯ ಉದ್ಯಮಿಗಳು ಅಂತ ತಿಳ್ಕೊಂಡು ನಾನು ತಮಗೆಲ್ಲ ಅವರನ್ನು ಪರಿಚಯಿಸ್ತಾ ಇರ್ತೀನಿ. ಹತ್ತೊಂಬತ್ತನೇ ತಾರೀಕಿನಂದು ಅದನ್ನು ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎಸ್ ವಿ ಸಂಕನೂರವರು, ನಮ್ಮ M L C, member of legislature council ಅವರು, ವಿಧಾನ ಪರಿಷತ್ ಸದಸ್ಯರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಆಮೇಲೆ ನಮ್ಮಲ್ಲಿ ಏನು ಮಾ ಹಳೆ ವಿದ್ಯಾರ್ಥಿಗಳು ಬರ್ತಾರೆ, ಅವರಿಗೆ ಇವತ್ತಿನ ಈ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಮತ್ತು ಸ್ಟಾರ್ಟಪ್ ಬಗ್ಗೆ ಅವರಿಗೆ ಪರಿಚಯ ಮಾಡಲಿಕ್ಕೆ ಅಂತ ತಿಳ್ಕೊಂಡು ಸನ್ಮಾನ್ಯ ಶ್ರೀ ಸುನೀಲ್ ಸಿಂಧೆ ಅಂತ ತಿಳ್ಕೊಂಡು ಅವರು ವಿ ಡಿಜಿಟೈಸ್ you ಅಂತಕ್ಕಂಥ ಒಂದು ಕಂಪನಿಯ ಮಾಲಕರು, ಸಿ ಎಫ್ ಒ ಅವರು, ಅವ್ರಿಗೆ ಕೋ ಫೌಂಡರ್ ಅವರು, ಅವ್ರಿಗೆ ನಾವು ಒಬ್ಬ ಕೀನೋಟ್ ಸ್ಪೀಕರ್ ಅಂತ ತಿಳ್ಕೊಂಡು ಅವ್ರಿಗೆ ನಾವು ಕರಿತಾ ಇದ್ದೀವಿ. ಅವರು ಈ ವಿಜಯವಾಣಿ ಎಲ್ಲ ಸಾಕಷ್ಟು ಪತ್ರಿಕೆಗಳು, ಸಾಕಷ್ಟು ಇವುಗಳಿಗೆ ಸಹಾಯ ಮತ್ತು ಸಲಹೆಗಾರರಾಗಿ ಅವರು ಕೆಲಸ ಮಾಡಿದ್ದಾರೆ. ಅಧ್ಯಕ್ಷತೆಯನ್ನು ಚೇರ್ಮನ್ರಾದಂತಹ ಆನಂದ್ ಪೋತ್ನಿಸ್ ಅವರು ವಹಿಸ್ತಾ ಇದ್ದಾರೆ. ಆಮೇಲೆ ಮರುದಿನ ಇದು ಹಿ ಹತ್ತೊಂಬತ್ತನೇ ತಾರೀಕು ನಾಲ್ಕು ಗಂಟೆ ಅದಾದಮೇಲೆ ಕಾರ್ಯಕ್ರಮ ಆದಮೇಲೆ ಮ ವಿದ್ಯಾರ್ಥಿಗಳಿಗೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇರುತ್ತೆ. ಆಮೇಲೆ ಇಪ್ಪತ್ತನೇ ತಾರೀಕು ಅಂದರೆ ಆದಿತ್ಯವಾರ ದಿವಸ ಆ ಒಂದು ಏನು ಸಂಭ್ರಮದ ಆಚರಣೆ, ರಜತ ಮಹೋತ್ಸವ ಸಂಭ್ರಮದ ಆಚರಣೆಯನ್ನು ನಾವು ಮಾಡ್ತಾಯಿದ್ದೀವಿ. ಆ ಸಮಾರಂಭದ ಉದ್ಘಾಟನೆಯನ್ನು ನಮ್ಮ ಸಚಿವರಾದಂತಹ ಲಾ ಮತ್ತು ಪಾರ್ಲಿಮೆಂಟರಿ ಕಾನೂನು ಮತ್ತು ಟೂರಿಸಂ ಡಿಪಾರ್ಟ್ಮೆಂಟದ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಕೆ ಪಾಟೀಲ್ರವರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಭಾರತೀಯ ಲೆಕ್ಕ ಪರಿಶೋಧನಾ ಸಂಸ್ಥೆ ದಿಲ್ಲಿ ಇದರ ಮಾಜಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಕೆ ರಘು ಅವರು ಬರ್ತಾ ಇದ್ದಾರೆ. ಶ್ರೀ ಕೆ ರಘು ಅವರು ಅಂತಾರಾಷ್ಟ್ರೀಯ ಮಟ್ಟದ ಏನು ಆಡಿಟ್ಟು ಮತ್ತು ಅಕೌಂಟ್ಸದ ಫೆಡರೇಷನ್ಗಳೇನಿದೆಲ್ಲ ಅದರ ಒಂದು ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದ್ದಾರೆ. ನಮ್ಮ ಭಾರತದ ಭಾರತೀಯ ಲೆಕ್ಕ ಪರಿಶೋಧಕ ಸಂಸ್ಥೆಯ ಒಂದು ಅಧ್ಯಕ್ಷರಾಗಿ ಕೂಡ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಸಾಕಷ್ಟು ನ್ಯಾಷನಲೈಸ್ಡ್ ಬ್ಯಾಂಕ್ಗಳ ಡೈರೆಕ್ಟರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಕೆ ವಿ ಕುಷ್ಟಗಿ ಅವರು ವಹಿಸಲಿದ್ದಾರೆ. ಇದು ಆ ಅಂತ ಆ ಸಮಾರಂಭದಲ್ಲಿ ನಮ್ಮ ಹಳೆಯ ವಿದ್ಯಾರ್ಥಿಗಳು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರ ಬಗ್ಗೆ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂಥ ಶ್ರೀ ಸು ಸುಜಯ್ ಹುಬ್ಳಿಯವರು ತಮಗೆ ವಿವರಣೆಯನ್ನು ನೀಡಲಿಕ್ಕೆ.
ಆದರ್ಶ ಶಿಕ್ಷಣ ಸಮಿತಿ ಶ್ರೀ ಲಕ್ಷ್ಮಣರಾವ್ ಅನಂತರಾವ್ ಪೋತ್ನೀಸ್ ಕಾಲೇಜ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ನು ಅಲ್ಯೂಮಿನಿ ಸಂಸ್ಥೆಯ ಅಧ್ಯಕ್ಷನಾಗಿ ಇವತ್ತು ನನಗೆ ಮಾತನಾಡಲು ಕೊಟ್ಟ ಅವಕಾಶಕ್ಕೆ ಒಂದು ಒಳ್ಳೆಯ ಗೌರವ. ಈ ಗೌರವಕ್ಕೆ ನಾ ಎಲ್ಲರಿಗೂ ನಮ್ಮ ಎ ಎಸ್ ಎಸ್ ಕಾಲೇಜ್ ಕಾಮರ್ಸಿಂದ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಈಗ ನಮ್ಮಲ್ಲಿ ಕಾಲೇಜು ಈ ರಜತ ಮಹೋತ್ಸವ ಸಂಭ್ರಮದಲ್ಲಿ ಇಪ್ಪತ್ತೈದು ವರ್ಷ ಕಳೆದು ಹೋದವು. ನಮ್ಮ ಕಾಲೇಜಿಂದ ವ್ಯವಸ್ಥಾಪಕ ಸಂಘ ತುಂಬ ಪ್ರಯತ್ನ ಮಾಡಿದೆ. ಎಲ್ಲ ಪಾಸಾಗಿರೋ ಹುಡುಗರು ವಿದ್ಯಾರ್ಥಿಗಳನ್ನು ನಾವು ಈ ಸುದ್ದಿಯನ್ನು ತಿಳಿಸಲು ತುಂಬ ಪ್ರಯತ್ನ ಮಾಡಿದ್ದೀವಿ. ಸಾಕಷ್ಟು ಯಶಸ್ವಿ ಆಗದ ವಿದ್ಯಾರ್ಥಿಗಳನ್ನು ನಮಗೆ ಅದಕ್ಕೆ ಸ್ಪಂದಿಸಿದ್ದಾರೆ. ಒಳ್ಳೆ ನಮಗೆ ಈ ರಜತ ಮಹೋತ್ಸವಕ್ಕೆ ಪಾಲ್ಗೊಳ್ಳಲು ಒಳ್ಳೆಯ ಇಂಟ್ರೆಸ್ಟನ್ನು ತೋರಿಸಿದ್ದಾರೆ. ಸೊ ಈಗ ಏನಾಗುತ್ತೆ, ನಾವು ಮೊದಲನೇದಾಗಿ ನಿಮಗೆಲ್ಲ ಪತ್ರಿಕಾ ವರದಿಗಾರರಿಗೂ ನಾವು ವಿನಂತಿಸಿಕೊಳ್ಳೋದು ಏನೆಂದರೆ, ನಮ್ಮಲ್ಲಿ ಎಷ್ಟೊಂದು ಹುಡುಗರು ವಿದ್ಯಾರ್ಥಿಗಳು ಪಾಸಾದ ಮೇಲೆ ಕೆಲವೊಂದು ವಿದ್ಯಾರ್ಥಿಗಳ ಅವರು ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಲಿ ಅಡ್ರೆಸ್ ಆಗಲಿ ಸಿಗ್ತಾ ಇಲ್ಲ. ಇದರಲ್ಲಿ ನಮ್ಮಲ್ಲಿ ಮೊದಲನೇದಾಗಿ ನಾವು ಪತ್ರಿಕಾ ವರದಿಗಾರರಿಗೆ ವಿನಂತಿಸುವುದೇನೆಂದರೆ, ಈ ವಿಷಯವನ್ನು ಆದಷ್ಟು ನಿಮ್ಮ ಪತ್ರಿಕಾ ಮಾಧ್ಯಮದಿಂದ ಅವ್ರಿಗೆ ತಿಳಿಸಲು ಪ್ರಯತ್ನ ಮಾಡೋಣ ಅಂಥೇಳಿ ನಿಮ್ಮಲ್ಲಿ ನಿಮ್ಮ ಸಹಾಯವನ್ನು ನಾನು ಕೇಳ್ಕೊತೇನೆ. ದಿನಾಂಕ ಹತ್ತೊಂಬತ್ತು ಏಪ್ರಿಲು ಅಂದು ಮೊದಲನೇದಾಗಿ ನಮ್ಮದು B B A alumni meet ನಡೀತಾ ಇದೆ. ಇದಕ್ಕೆ ಇನಾಗ್ರೇಷನ್ ಆಗಿ ಮಾನ್ಯ S V Sankanur, member of Karnataka legislative ಬರ್ತಾ ಇದ್ದಾರೆ. ಸೊ ಹೀಗಾಗಿ ಇದ್ರ ಬಗ್ಗೆ ಈ ಈ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯಾಗಿ ನಿಮಗೆ ಎಲ್ಲರೂ ಸಿಕ್ಕಿದೆ ಸಿಕ್ಕಿದೆ.
ಸ್ಕಾಲರ್ಶಿಪ್ ಫಂಡ್.
ಇದರಲ್ಲಿ ಮುಖ್ಯವಾಗಿ ಇನ್ನೊಂದು ನಾವು ಏನು ಕಾರ್ಯಕ್ರಮ ಹಂಚ್ಕೊಂಡಿದ್ದೀವಿ ಅಂದರೆ, ಈ ಈ ರಜತ್ ಮಹೋತ್ಸವ ದಿವಸ ಒಂದು ನಾವೇನು ಇಟ್ಕೊಂಡಿದ್ದೀವಿ ಅಂತಂದರೆ, ಒಂದು ಸ್ಕಾಲರ್ಶಿಪ್ ಫಂಡನ್ನು ಆಯೋಜಿಸ್ತಾ ಇದ್ದೀವಿ. ಸ್ಕಾಲರ್ಶಿಪ್ ಫಂಡು ಆಯೋಜಿಸ್ತಾ ಇದ್ದೇವೆ ಅಂತಂದರೆ, ಎಲ್ಲರಿಗೂ ವಿದ್ಯಾರ್ಥಿಗಳನ್ನು, ಬಡ ವಿದ್ಯಾರ್ಥಿಗೆ ಆಗಲಿ, ಒಂದು ಎಜುಕೇಷನ್ ಅಫೋರ್ಡಬಲ್ ಆಗಲಿ ಅನ್ನೋ ಉದ್ದೇಶದಿಂದ, ಒಂದು ಒಳ್ಳೆಯ ಉದ್ದೇಶದಿಂದ ಪಾಸಾಗಿರೋ ವಿದ್ಯಾರ್ಥಿಗಳು ಅದಕ್ಕೆ ದೇಣಿಗೆನೂ ನೀಡ್ತಾ ಇದ್ದಾರೆ, ಎಲ್ಲರೂ ದೇಣಿಗೆ ನೀಡ್ತಾ ಇದ್ದಾರೆ. ಸೊ ಏನಾಗ್ತಾ ಇದೆ, ಇವತ್ತೊಂದು ಒಂದು ಇನ್ಫ್ರಾಸ್ಟ್ರಕ್ಚರ್ ಕಟ್ಟಿರೋದ್ರ ಮೇಲೆ ಎಲ್ಲರಿಗೂ ಇದೊಂದು ಸಹಾಯ ಆಗಲಿ ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಇದೊಂದು ಸ್ಕಾಲರ್ಶಿಪ್ ಫಂಡ್ ಒಂದು ನಾವು ಆಯೋಜಿಸ್ತಾ ಇದ್ದೀವಿ. ಇದರ ಇನಾಗ್ರೇಷನ್ ಮಾನ್ಯ ಎಚ್ ಕೆ ಪಾಟೀಲ್ರು ಸಾಹೇಬರು, ಕರ್ನಾಟಕ ಸರ್ಕಾರರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ಸಾಗಲಿ, ಆದಷ್ಟು ಹೆಚ್ಚಿನ ಮಟ್ಟಿಗೆ ಎಲ್ಲ ನಮ್ಮ ಪಾಸಾಗಿರೋ ವಿದ್ಯಾರ್ಥಿಗಳಿಗೆ ಇದನ್ನು ವಿಷಯವನ್ನು ಹೋಗಲಿ, ಎಲ್ಲರಿಗೂ ಪತ್ರಿಕಾ ಮಾಧ್ಯಮದಿಂದ ಹೋಗಲಿ ಅಂತೇಳಿ ನಾನು ವಿನಂತಿಸಿ ಎಲ್ಲರಿಗೂ ಇದನ್ನೊಂದು ನಾನು ಒಂದು ಸಹಾಯವನ್ನು ಬೇಡಿಕೊಳ್ಳುತ್ತಾ ಇದ್ದೀನಿ.
ಕಾಮರ್ಸ್ ಕಾಲೇಜ್ ಹ್ಯಾಂಗೆ ಪ್ರಗತಿಯನ್ನು ಹೊಂದಿತೋ ಅದೇ ಪ್ರಕಾರವಾಗಿ ನಮ್ಮ ಬಿ ಬಿ ಎ ಕಾಲೇಜು ಕೂಡ ಪ್ರಗತಿಯನ್ನು ಹೊಂದಿತ್ತು. ಅವರ ನಂತರ ಎಮ್ ಎಚ್ ಹರಿದಾಸ್ ಅವರು ಪ್ರಿನ್ಸಿಪಾಲರಾದರು. ಅವ್ರ ಕಾಲಕ್ಕೆ ಸಾಕಷ್ಟು ಸಂಘಟನೆಯನ್ನು ಬೆಳೆಸಿಕೊಂಡು ಸಾಕಷ್ಟು ಪುಸ್ತಕಗಳನ್ನು, ಸಾಕಷ್ಟು ವಿದ್ಯೆಗೆ ಪೂರಕವಾದಂಥ ಸಲಕರಣೆಗಳನ್ನು ಎಮ್ ಎಚ್ ಹರಿದಾಸ್ ಅವರು ಒದಗಿಸಿಕೊಟ್ರು. ಎಮ್ ಎಚ್ ಹರಿದಾಸ್ ಅವರು ನಂತರ ನಾನು ಸುಮಾರು ದಿವಸ ಕೆಲವು ವರ್ಷಗಳ ಕಾಲ ನಾನು ಪ್ರಿನ್ಸಿಪಾಲರಾಗಿದ್ದೆ. ಆಗ ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿತ್ತು ಮತ್ತು ಅವರಿಂದ ಎಂಪ್ಲಾಯ್ಮೆಂಟ್ ಎಂಬುದೇನು ಪ್ರಾಬ್ಲಮ್ ಇತ್ತಲ್ಲ ಅದನ್ನು ಮೀರಿ, ಅದನ್ನು ಮಿಕ್ಕಿ, ಅದನ್ನು ದಾಟಿಕೊಂಡು ಎಂಪ್ಲಾಯ್ಮೆಂಟ್ ಸಾಕಷ್ಟು ವಿದ್ಯಾರ್ಥಿಗಳು ಎಂಪ್ಲಾಯ್ಮೆಂಟ್ ಪಡೆದುಕೊಂಡರು. ನನ್ನ ನಂತರ ಮೇಡಮ್ ಅಚ್ಚಳ್ಳಿ ಮಠ ಅಂತಿದ್ದರು, ಅವರು ಕೆಲವು ಕಾಲ ಇದ್ದರು. ನಂತರ ಅವರು ಬೇರೆ ಕಾಲೇಜಿಗೆ ಹೋದರು. ಅವರ ನಂತರ ನಮ್ಮ ಬಸವರಾಜ್ ಹಿರೇಮಠ ಅಂತ ತಿಳ್ಕೊಂಡು ಒಬ್ಬರಿದ್ದರು, ಅವರು ಪ್ರಿನ್ಸಿಪಾಲರಾಗಿದ್ದರು. ಅವರು ವಕೀಲರಿದ್ದಾರೆ ಈಗ ಸದ್ಯ. ಅದು ಆ ಆ ವ್ಯಕ್ತಿ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಅವರು ವಕೀಲರಾಗಿ ಈಗ ಸದ್ಯ ಅವರು ರಿಟೈರ್ ಆಗಿ ಅವರು ಬೇರೆ ಕಡೆ ಇದ್ದಾರೆ. ಈಗ ನಮ್ಮ ಸಮಾರಂಭ ನಡೀತಿರೋದು ಲಿಂಗರಾಜ್ ರೇಷ್ಮೆ ಅಂತ ಪ್ರಿನ್ಸಿಪಾಲ್ರು ಏನಿದ್ದಾರಲ್ಲ ಅವರಿಂದ ಇದೆಲ್ಲ ಆರ್ಗನೈಸೇಷನ್ ಮಾಡೀವಿ. ಅವರು ಎಲ್ಲದಕ್ಕೂ ಸಿದ್ಧವಾಗಿ ತಯಾರು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಅವರು ಮೊದಲನೇ ವಿದ್ಯಾರ್ಥಿ ಅಂದರೆ ಇಪ್ಪತ್ತೈದನೇ ಇಪ್ಪತ್ತೈದನೇ ವರ್ಷ ಅಂದರೆ ಮೊ ತೊಂಬತ್ತೆಂಟನೇ ಇಸ್ವಿಯಿಂದ ಎಷ್ಟು ವಿದ್ಯಾರ್ಥಿ, ಮೊದಲನೇ ವಿದ್ಯಾರ್ಥಿಯಿಂದ ಹಿಡ್ಕೊಂಡು ಇವತ್ತಿನ ವಿದ್ಯಾರ್ಥಿಗಳವರೆಗೂ ಕೂಡ ಪ್ರತಿಯೊಂದು ಡೀಟೇಲನ್ನು ಪ್ರಯತ್ನ ಮಾಡಿ ಮಾಡಿ ಕಲೆಕ್ಟ್ ಮಾಡಿದ್ದಾರೆ. ಇನ್ನು birth centenary of V R Kushtagi ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ ನಾವು. ಯಾಕಂದ್ರೆ ನಮ್ಮ ಮೊಟ್ಟ ಮೊದಲನೇ ಪ್ರೆಸಿಡೆಂಟ್ರಾದಂಥ we are Kushtagi ಅವರು ನಮಗೆಲ್ಲ ಬಹಳ ಪೂಜ್ಯರು. ಅವರಿಂದ ನಾವು ಕಲ್ತದ್ದು ಬಹಳ ಮತ್ತು ಅವರಿಂದ ನಾವು ಪಡ್ಕೊಂಡದ್ದು ಬಹಳ. ನಾವು ಸೀನಿಯರ್, ಈಗ ಸೀನಿಯರ್ ಆಗಿದ್ರೂ ಕೂಡ ನಾವು ಜೂನಿಯರ್ ಆದಾಗಿನಿಂದ ಅವರ ಒಡನಾಟದೊಳಗೆ ಬೆಳೆದೀವಿ. ಕುರ್ತಕೋಟಿ ಸರು ಮತ್ತು we are Kushtagi ಅವರು ನಮಗೆ ಒಂದು ರೀತಿ ಪ್ರಾತಸ್ಮರಣೀಯರು. ಅವರನ್ನು ನೋಡಿಕೊಂಡು ನಾವು ಎಲ್ಲೋ ಎಲ್ಲ ವಿಷಯಗಳನ್ನು ಕಲ್ತ್ಕೊಂಡ್ವಿ. ಈಗ ಕುಷ್ಟಗಿಯವರು ಇದ್ದಿದ್ರೆ ಒಂದು ನೂರನೇ ವರ್ಷ ಆಗಿರ್ತಿತ್ತು. ಆ ಒಂದು ಸೆಂಟಿನರಿ ಸೆಲೆಬ್ರೇಷನ್ ಕೂಡ ನಾವು ಈ ಕಾರ್ಯಕ್ರಮದೊಳಗೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಅದನ್ನು ಹಮ್ಮಿಕೊಂಡಿವಿ. ಇನ್ನು ಯಾವುದೇ ಒಂದು ಕಾರ್ಯಕ್ರಮ, ಯಾವುದೇ ಒಂದು ಕಾಲೇಜು, ಯಾವುದೇ ಒಂದು ಚಟುವಟಿಕೆ ನಡಿಬೇಕಾದ್ರೆ ಯಾವುದೇ ಒಂದು ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ, ವಿದ್ಯಾರ್ಥಿಗಳ ಪ್ರಗತಿಗಾಗಿ ಮತ್ತು ವಿದ್ಯಾರ್ಥಿಗಳ ಪರಿಣಿತಿಯನ್ನು ಹೆಚ್ಚಿಸುವುದಕ್ಕಾಗಿ ಏನೇನು ಮಾಡಬೇಕು ಅದನ್ನು ನಮ್ಮ ಚೇರ್ಮನ್ರಾದಂಥ ಶ್ರೀ ಆನಂದ್ ಪೋತ್ನೀಸ್ ಅವರು ಮತ್ತು ನಮ್ಮ ಈಗಿನ ಪ್ರೆಸಿಡೆಂಟ್ರಾದಂಥ ಶ್ರೀ ಕೋದಂಡರಾಮ್ ಕುಷ್ಟಗಿ ಅವರು, ಇವರ ಮಾರ್ಗದರ್ಶನದೊಳಗೆ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಇನ್ನೊಂದು ವಿಶೇಷವಾದಂಥ ಕೆಲಸ ಅಂತಂದ್ರೆ ಅದು ಸ್ವಲ್ಪ ನನಗೆ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ತಂದೆಯವರ ಹೆಸರನ್ನು ನಾವು ಈಗ ಪ್ರಾರಂಭ ಮಾಡಿರ್ತಕ್ಕಂಥ ಬಿ ಸಿ ಎ ಕಾಲೇಜ್ ಏನದ, ಆ ಹೆ ಅವ್ರ ಹೆಸರನ್ನು ಅವರಿಗೆ ಆ ಕಾಲೇಜಿಗೆ ನಾಮಕರಣ ಮಾಡಬೇಕು ಅಂತ ಒಂದು ವಿಶಿಷ್ಟವಾದಂಥ ಕೊಡುಗೆಯನ್ನು ನಾವು ಬ್ರದರ್ಸು, ನಾವು ಮೂರು ಮಂದಿ ಬ್ರದರ್ಸು. ನಾನು ಕಾಮರ್ಸ್ ಕಾಲೇಜ್ನಿಗೆ ಮೊದಲಿನಿಂದ ಇದ್ದೀನಿ. ಕುಶಾಲ್ ಗೋಡ್ಕಿಂಡಿ ಡಾಕ್ಟರ್ ತಮಗೆಲ್ಲರಿಗೂ ಪರಿಚಯ ಇದ್ದವ್ರು. ಇನ್ನು ನಮ್ಮ ಅಣ್ಣ ಒಬ್ಬರಿದ್ದಾರೆ, ಅವರು ಮುಂಬೈದೊಳಗೆ ರಿಟೈರ್ಡ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡಿ ಮೊದಲನೇ ಆಲೋಚನೆ ಏನು ಬಂತು ಅಂತಂದ್ರೆ, ಬಾಕಿ ಎಲ್ಲ ಕಾಲೇಜ್ಗೆ ಹೆಸರಾತು, ಕುರ್ತಕೋಟಿ ಸರ್ ಹೆಸರಾತು, ಪೋತ್ನೀಸ್ ಅವ್ರ ಹೆಸರಾತು, ನಮ್ಮ
ಕುಷ್ಟಗಿ ಅವರು ಕುಷ್ಟಗಿ ಅವರ ಹೆಸರು.
ಕುಷ್ಟಗಿಯವ್ರ ಹೆಸರಾತು, ಆಮೇಲೆ ಇನ್ನುಳಿದ ಸಣ್ಣ ಸಣ್ಣ ಕೋರ್ಸ್ಗೆ ಸ್ಕಿಲ್ ಡೆವಲಪ್ಮೆಂಟಿಗೆ ಒಂದು ಹೆಸರಾತು ಮತ್ತು ಎಮ್ ಕಾಮಕ್ಕೆ ಒಂದು ಹೆಸರಾತು. ಇನ್ನು ಬಿ ಸಿ ಎ ಕಾಲೇಜ್ಗೆ ಏನೂ ಹೆಸರು ಆಗಲಿಲ್ಲಲ್ಲ, ನಾಮಕರಣ ಏನಾದರೂ ಮಾಡಬೇಕು ಅಂತ ವಿಚಾರ ಮಾಡಿದಾಗ ನಮ್ಮ ಬ್ರದರ್ಸ್ ಏನದ ನಾವೆಲ್ಲರೂ ಕೂಡಿ ಒಟ್ಟು ಹನ್ನೊಂದು ಲಕ್ಷ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿಗಳನ್ನು ಕಾಲೇಜಿಗೆ ಕೊಟ್ಬಿಡಬೇಕು, ಸಮಿತಿಗೆ ಕೊಟ್ಬಿಡಬೇಕು. ಅಂದ್ರೆ ಬಿ ಸಿ ಎ ಕಾಲೇಜಿಗೆ ಒಂದು ಹೆಸರಾಗ್ತದೆ. ಅಂದರೆ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗೂ ನಾಮಕರಣ ಆತು ಅಂತ ಒಂದಾಗಲಿ ಅಂತ ಅನ್ನೋ ಉದ್ದೇಶದಿಂದ ಎಲ್ಲರೂ ಕೂಡಿ ಆ ದೊಡ್ಡ ಮೊತ್ತವನ್ನು ಒಂದೇ ಸ್ಟ್ರೆಚ್ನೊಳಗೆ ಕೊಟ್ಟಿವಿ. ಇದನ್ನು ಹೇಳಬೇಕು ಅಂತ ನಮ್ಮ ಚೇರ್ಮನ್ರ ಅಪೇಕ್ಷೆ ಇತ್ತು, ಆ ಕಾರಣಕ್ಕೆ ನಾನು ಹೇಳಬೇಕಾಯ್ತು. ಇಲ್ಲಿದ್ರೆ ಇವು ಇವೆಲ್ಲ ಅಷ್ಟೊಂದು ಪಬ್ಲಿಸಿಟಿ ಮಾಡುವಂಥದ್ದು ಸೇರಿಕೆ ನನಗಾಗಲಿ ಅಥವಾ ನಮ್ಮ ಅಣ್ತಮ್ಮರಿಗಾಗಲಿ ಅಥವಾ ನಮ್ಮ ತಂದೆಯವ್ರಿಗಾಗಲಿ, ಯಾರ ಹೆಸರನ್ನು ನಾವು ಇಡ್ತಾ ಇದ್ದೀವಿ ಅವ್ರಿಗಾಗಲಿ ಪಬ್ಲಿಸಿಟಿ ಅಷ್ಟೊಂದು ಬೇಕಾಗಿರ್ತಿದ್ದಿಲ್ಲ.